ಅಪರಟಿಂದ ಇಸ್ಕೊಬಂದು ಕೊಡು.
ನಾನೇ ಕಿಸ್ಕೊಬಂದು ಕೊಡನೆ ಅದೇ.
ನಿಮ್ಮ ಒಳಿ ಹಿಂಗೆ ಎಣ್ಣೆ ಕುಡಿಯೋಕೆ ಹಾಸ್ಬೇಕಂತೆ ಅಂತ.
ನಾನು ಕೊಟ್ಟಿರೋದೇ ಹೆಚ್ಚು ನಿಂಗೆ.
ನೀನು ಕೊಟ್ಟಿರೋದು?
ದುಡ್ಡು ಬೇರೆ ಕೊಡ್ತಾರೆ ನಿಂಗೆ.
ಓ, ಎಣ್ಣೆ ಕುಡಿಯಕ್ಕಿಲ್ವಂಗಾರೆ? ಹಾಯ್ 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 ಎಲ್ಲರಿಗೂ ಗಣರಾಜ್ಯೋತ್ಸವದ 77ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. 26ನೇ ದಿನ ಅಂದರೆ ಎಲ್ಲ ಅದು ವೈರಲ್ ಆಗ್ತಾಯಿದೆ, 26 26 26 ಅಂತ. ಅಂದರೆ 26ನೇ ದಿನ 2026 ಬಿದ್ದಿರೋದ್ರಿಂದ ಅದನ್ನು ಆ ಥರ ಮಾಡ್ತಾ ಇರೋದು. ಅಂದರೆ ಮೊದಲನೇ ತಿಂಗಳು ಎಲ್ಲರಿಗೂ ಕೂಡ ಅಂದರೆ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಶಾಲೆಗಳಲ್ಲಾಗಿರ್ಬೋದು, ಒಂದು ಎಲ್ಲ ಆಗಲಿ ದೊಡ್ಡ ಮಟ್ಟದಲ್ಲಿ ಗಣರಾಜ್ಯೋತ್ಸವನ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ಬಂದು ನಮ್ಮ ಇಂಡಿಯಾ ಹಬ್ಬ, ಇದು ಇಂಡಿಯಾ ಹಬ್ಬ. ಒಳ್ಳೆಯದಾಗಲಿ ಎಲ್ಲರಿಗೂ. ಬಟ್ ಈಗ ಎಲ್ಲ ಕಾಪಿ ಗಿಪಿ ಎಲ್ಲ ಆಗದೆ ಇನ್ನೇನಿಲ್ಲ, ಸುಮ್ಮನೆ ಮಾಮೂಲಿ ಏನಾದರೂ ಲಾಕ್ಸ್ ಮಾಡಬೇಕಲ್ಲ. ಈಗ ವೀಡಿಯೋಗಳು ಏನಂತ ರೀಚ್ ಆಗ್ತಾಯಿಲ್ಲ, ಯಾಕೆಂತಂದರೆ ಗಿಲ್ಲಿ ಹಬ್ಬ ಈಗ ಏನಿದ್ರು ನಡೀತಾ ಇರುವಂಥದ್ದು ಗಿಲ್ಲಿ ಹಬ್ಬ. ಎಷ್ಟು ದಿನ ಆಯಿತು ಆಲೇ ಬಿಗ್ ಬಾಸು ಅದು <clears throat> ಇದಾಗಿ <clears throat> winner ಆಗಿ ಹೆಂಗಾಗೈತೆ ಅಂತಂದರೆ ಎಲ್ಲ ಕಡೆನೂ ಈಗ ಅವ ಬಿಗ್ ಬಾಸು ಮುಗಿದ್ರೂ ಕೂಡ ಗಿಲ್ಲಿ ಅವ ಎಲ್ಲೇ ಫಂಕ್ಷನ್ ಆಗಲಿ ಏನ ಮುಗಿ ಬೀಳ್ತಾ ಇರೋ ಕತೆ. ಯಾವ ಅಂದರೆ ಒಂದು ದೊಡ್ಡ ಸ್ಟಾರ್ಗೂ ಕೂಡ ಆ ಥರ ಒಂದು ಮುಗಿ ಬೀಳುವಂಥದ್ದು ನಾನು ನೋಡಿರಲಿಲ್ಲ. ಎಲ್ಲ ಒಂದು ಕಡೆ ಆದರೆ ಒಂದಿನ, ಎಲ್ಲ ಹೊರಗಡೆ ಬಂದಾಗ ಒಂದಿನ ಆದರೆ ಇವನಿಗೆ ಪ್ರತಿದಿನ ಗಿಲ್ಲಿ ಅವ್ರಿಗೆ ಪ್ರತಿದಿನ ಆಗೋಗೈತೆ. ಗಿಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಹವಾ ಮಾಡ್ತಾಯಿದ್ದಾರೆ, ಸೌಂಡ್ ಮಾಡ್ತಾಯಿದ್ದಾರೆ. ಅದರಿಂದ ಬಟ್ ಬೇರೆ ವಿಡಿಯೋಗಳು ರೀಚ್ ಆಗ್ತಾಯಿಲ್ಲ. ಗಿಲ್ಲಿ ವಿಡಿಯೋ ಅಂತ ಅಂದರೆ ಸಾಕು, ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ತಾ ಇದ್ದಾವೆ. ಒಳ್ಳೇದಾಗಲಿ. ಆಯ್ತಾ, ಯಾಕೆಲ್ಲ ಹೋಗಿಲ್ಲ ನೀನು ಗಣರಾಜ್ಯೋತ್ಸವ ಇಲ್ಲ ನಿನಗೆ? ಬಾವುಟ ಆರ್ಸಕ್ಕೆ ಹೋಗಿಲ್ವ ಅಲ್ಲಿ ನೀನು? ಬಾವುಟ ಆರ್ಸೋಕ್ಕೆ, ಫೋಟೋ ಆರ್ಸಕ್ಕಲ್ಲ. ಹಾಂ, ಮಕನೇ ತೊಳೆದಿಲ್ಲ ಇನ್ನ ಮಕನೆಯ. ತಿಕ್ಲು ನೀನು ಹೋಯ್ಕಿಲ್ವೇನೋ? ಬಾವುಟ ಆರ್ಸಕ್ಕೆ ಹೋಯ್ಕಿಲ್ವಾ ಇಸ್ಕೂಲ್ ಮನೆ ತಕ್ಕೆ? ಹಾಂ, ನಾನು ಯಾಕೆ ಹೋಗೋಣ? ನಾನು ಅಲ್ಲಿಯ ಓದಿ ನಾನು ಆರ್ಸಾಗದೆ ಬಾವುಟವ, ನಾನು ಆರ್ಸಾಗದೆ ಕಲೋ, ನಾನು ಆರ್ಸಾಗದೆ ನಾನು ಬಾವುಟವ, ನಾನು ಅವ್ರು ಸಾಗ ಸುಮ್ಮನೆ ಈಗಳ ಜೊತೆ ಆಟ. ನಾಷ್ಟ ಏನು ಮಾಡ್ತದಳ ಕಾಣೆ, ಅದೇನೋ ಅಲ್ಲಿ ಇಷ್ಟೊತ್ತಲ್ಲಿ ಮುದ್ದೆ ಮಾಡಿಕ್ಕಿಲ್ಲ ನಮ್ಮ ಮಟ್ಟಿಲಿ, ಒತ್ತರ ಹೊತ್ತು ಮುದ್ದೆ ಮಾಡ್ತೀನಿ ಅಂತೇಳಿ. ಹ್ಞೂ, ರಾತ್ರಿ ರಾತ್ರಿ ಹೊತ್ತು ಮುದ್ದೆ ಮಾಡ್ತಾಳೆ, ಇಷ್ಟೊತ್ತಲ್ಲಿ ಮುದ್ದೆ ಮಾಡಿಕ್ಕಿಲ್ಲ. ಹ್ಞೂ, ನೀವು ಹೋಯ್ಕಿಲ್ಲ ನೀನು ಗಣರಾಜ್ಯೋತ್ಸವ ಮಾಡಿಕ್ಕಿಲ್ಲ ಬಾವುಟ ಆರ್ಸಕ್ಕೆ?
ರಜಾ ಅಂತು.
ಸ್ಕೂಲ್ ಮನೆ ತಕ್ಕೆ?
ರಜಾ.
ಹಾಂ, ಯಾವ ರಜಾನೂ ಇಲ್ಲ ಕಣ್, ಹೋಗು. ನಾನು ಬರೋಕೆ ನಾನೇನು ಓದ್ತದ ನಾನು ನಿಮ್ಮಂಗೆ? ನಾನು ಅಲ್ಲೇ ಓದಿ ದಬಾಕಾಯ್ತು, ನಾನು ಬರೀಕಿಲ್ಲ ಕಣ್, ಹೋಗಿ ನೀವು. ಆವಾಗ ಸುಮ್ಮನೆ ಬಂದೆ, ಇವಾಗ ಬರೀಕಿಲ್ಲ ನಾನು.
ಇಲ್ಲ, ಹಾಂ, ಮಾತಾಡಿ ಏನಾರ ಮಾತಾಡಿರ? ಶೋ ಮುಚ್ಚು ಬಾಯಿ, ಮಾತಾಡಿರ ಏನಾರ? ಇಲ್ಲಿ ಯಾವ ಭಾಷೆ ಅದು? ಎಲ್ಲ ಏನು ಮಾಡ್ತದಲ್ಲ ನೋಡೋಣ ಅಡುಗೆ.
ಏನು ಮಾಡ್ತಾರೆ?
ಏನು ದಬಾಗ್ತಾ ಇಲ್ಲ. ಅದೇ ದಿನ ಎರಡು ಬಟ್ಟೆ ಹೆಜ್ಜೋದು ಬಟ್ಟೆ ಒಗಿತಾನೆ ಅನ್ನೋದು, ದಿನ ಎರಡು ಬಟ್ಟೆ ಹೆಜ್ಜೋದು ಬಟ್ಟೆ ಒಗಿತಾನೆ ಅನ್ನೋದು.
ಎರಡೆರಡ 2 ದಿನಕ್ಕೊಂದಕ್ಕ ಬಿಚ್ಚಾಕ ನೀವು ದಿವಸ ಬಿಚ್ಚಾಕರ ನೀವು.
ಹಾಂ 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 ಕೊಳೆಯಾಗೋದ್ರು ಕೊಳೆಯಾಗಿ ಹೋಗವೆ ಅನ್ನೋದು. ಈಗ 2 ದಿನಕ್ಕೆ ಬಿಚ್ಚಾಕಿದ್ರೆ ಬಟ್ಟೆ ಒಗಿಬೇಕು ಅನ್ನೋದು. ಒಟ್ನಲ್ಲಿ ಏನೋ ಒಂದು ಖ್ಯಾತೆ ತೆಗಿಬೇಕು, ಇಲ್ಲದೆ ಇರೋದು ಒಂದು ಖ್ಯಾತೆ ತೆಗಿಬೇಕು.
ಬಿಡು ಒಂದ್ ಚಂದಲ್ಲಿ ಎರಡೆರಡು ಬಟ್ಟೆ ಇದ್ದಾವ.
ಹಾಂ ಹಾಂ ಎಲ್ಲ ಅತ್ತ ಕುತ್ಕಲ್ಲ ಒಂಚೂರ. ಏನು ದೊಡ್ಡ ಮನ್ಸ್ನಂಗೆ ಕುತ್ಕೊಬಿಡ್ತಾನೆ ಇಲ್ಲಿ ಇವನು ಜ್ಯೂಸ್ ಮಾಡೋದಂಗೆ. ಕೋತಿ, ಬಿಳಿ ಕೋತಿ ನೀನು.
ಇಲ್ಲ ತೆಳ್ಳೆ ಮಾಡಂಗಿಲ್ಲ, ಇದ ಮಾಡಿದ್ರೆ ಗಟ್ ಕಟ್ ಕಾಡ್ಸಿದ್ರೆ ಚಂದ. ನಾನು ಹೆಂಗಿರು ಒಂಚೂರಲ್ವ ಹಾಲು ಹಾಕೋದು, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋದು. ಸಕ್ಕರೆ ನಿಂಗೆ ಸಕ್ಕರೆ ಬೇಡ ಅಂತಿಲ್ಲ, ಸಕ್ಕರೆ ಇಲ್ಲ.
ಸಕ್ಕರೆ ಹಾಕೊಂಡಿಲ್ಲ ಕಣ.
ಬರೀ ಹಾಲು ಹಾಕ್ಬಿಟ್ಟು ಅವತ್ತು ಜರ ಅನ್ಸಿದೆ. ಆಮೇಲೆ ನಾವು ಸಕ್ಕರೆ ಹಾಕೊಂಡು ಜರ ಹಾಕ್ತೀವಿ.
ಹ್ಞೂ ಅಯ್ಯೋ, ಅಂಗಡೀಲಿ ತಗೋಬೇಕು ಅಂದರೆ, ಜ್ಯೂಸ್ ಕುಡಿಬೇಕು ಅಂದರೆ ಹಸಿ ದುಡ್ಡ 40 ರೂಪಾಯಿ 50 ರೂಪಾಯಿ ಕೊಡಬೇಕು. ಹೋಲ್ಸೇಲಲ್ಲಿ ತಗೊಬಂದಿದ್ದೆ ಎರಡು
ನಾ ಮೂರು.
ಮೂರು 2 kg, ಬರೀ 50 ರೂಪಾಯಿ 2 kg.
ಹಂಗೆ ಹಿಂಗೆ Piece ಮಾಡ್ಬಿಟ್ಟು ಮೇಲ್ ಮೇಲ್ಗೆ ಎತ್ಕೋತೀವಿ ನಾವು. ಬೀಜ ಎಲ್ಲ ಮೇಲೆ ಹೊಡೆದ್ಬಿಟ್ಟು ಹಿಂಗೆ ಎತ್ಕೋತೀವಿ ನಾವು.
ಹ್ಞೂ
ಅರಿತೀವಿ ಅಂದ್ರೆ ಹೊಸತಾದ ಇದ ಸುತ್ತ ಹೊರಿತೀನಿ ಅಂದರೆ ಹಾಂ ಟೈಮ್ ಹಿಡೀತದೆ.
ಹಾಂ, ಎಷ್ಟೊತ್ತದು?
ಟೈಮ್ ಹಿಡೀತದೆ ಅಂದರೆ ಎಷ್ಟೊತ್ತಾಗ್ತದೆ.
1 ಗಂಟೆಯಾ 2 ಗಂಟೆಯಾ?
ಆಯ್ತದೆ ಸುತ್ತ ವರ್ಕ ಬರಬೇಕು ಅಂದರೆ.
ಹಾಂ, ಸಕ್ಕರೆ
ಸಕ್ಕರೆ ಹಾಲು.
ಸಕ್ಕರೆ ಹಾಲು 50 ರೂಪಾಯಿ ಒಂದು ಜ್ಯೂಸು.
ಹಿಂಗೆ ಮಾಡ್ಕ ಎತ್ಕೋ, ಅಲ್ಲೇ ಎತ್ತು ಬೇರೆ ಬೇರೆ ಪೀಸ್ ಮಾಡ್ಕೊ ಕೂತ್ಕೊತದೆ.
ಹಿಂಗೆ.
ಹಿಂಗೆ ಹಿಂಗೆ ಬಗ್ಸ್ಕೊಬಿಡು, ಹಿಂಗೆ ಚಾಕಲ್ಲಿ ವರ್ಕೋ, ಅದು ಬೇರೆ ಯಾಕೆ ಪೀಸ್ ಮಾಡ್ಕೊಂಡು ಮೇಲ್ ಮೇಲ್ಗಡೆದು ವರ್ಕೋ.
ಹಾಂ ಹಾಂ ಹಾಂ,
ಅದು ಬೇರೆ ಏನು ಹಾಡು ಇದು ಕೊಡೋ ನನಗೆ ಅದ ಪೀಸ್ ಮಾಡ್ಕೊ ಕೂತವನೆ.
ಹಿಂಗೆ.
ಎತ್ಕೋ, ಹೊಡಿದ್ ಬಿಟ್ಬಿಡು, ಮೇಲ್ ಮೇಲ್ಗಡೆ ಹೊರ್ಕೋ ಚಾಕಲ್ಲಿ.
ಹಾಂ ಹಾಂ, ಕೊಡು. ಎಲ್ಲ ಒಂದೇ ಸಲ ರುಬ್ಬಿಯಾ?
ಎರಡು ಸಲ ರುಬ್ಕೊಳ್ಳೋಣ.
ಹ್ಞೂ
ಹಾಂ, ಅದು ರುಬ್ಕೊಟ್ಬಿಡ ನನಗೆ.
ಹ್ಞೂ
ಕೊಡು. ಬೇರೆದಕ್ಕೆ ಕುದಾಕಿಯಾ ಒಂದು ಬಟ್ಲು ಏನಾದ್ರು ಕೊಡ್ತೀನಿ.
ಹ್ಞೂ
ಆಮೇಲೆ ಜಾಸ್ತಿ ಆದ್ರೂ ಒಂಥರ ಆರ್ತದೆ ಇದು ಮುಟ್ನ ಹಿಂಗದೆ ಆರ್ತದೆ.
ಹ್ಞೂ ಹ್ಞೂ
ಆಮೇಲೆ ಹೊರ್ಕಾಕ್ತೀನಿ ಬಿಡಿ.
ಇದು ಜ್ಯೂಸಿ ಆಗೋದ ಹೆಂಗೋ ಕಾಣೆ ನಮಗೆ.
ಆ ಏ ನೀನು ಹಂಗೆ ತೆಗಿಬಾರ್ದಾಗಿತ್ತು ನೀನು.
ಅದು ಜ್ಯೂಸಿ ಆಗೋದ ಹೆಂಗೋ. ಏನು ತೆಗಿಯೋದು?
ಇದನ್ನೇ ತೆಗ್ದಾಕ್ಬಿಟ್ಟೆ ನೀನು.
ತಿರುಳು.
ಹ್ಞೂ, ಬರೀ ಬೀಜ ಮಾತ್ರ ಎತ್ಕೋಬೇಕು.
ಹಾಂ.
ಹ್ಞೂ, ಇದ್ಯಾಕೆ ತೆಗ್ದಾಕ್ತೆ?
ಹಾಂ.
ಟೇಸ್ಟ್ ಇರೋದೇ ಇದರಲ್ಲಿ.
ಹ್ಞೂ.
ಹ್ಞೂ, ನಾನು ಬೀಜ ಮಾತ್ರ ತೆಗ್ದದ್ದು ನಾನು.
ಹೆಂಗೋ ಕಾಣೆ. ಹಾಂ.
ಇಲ್ಲಿ ರಸನೂ ತೆಗೆದ್ಬಿಟ್ಟೆ ನೀನು.
ಹಾಂ.
ಹ್ಞೂ, ಬೀಜನೂ ಇದ್ದುವೆ ಚೆನ್ನಾಗಿರೋ ಟೇಸ್ಟ್ನು ತೆಗೆದ್ಬಿಟ್ಟೆ.
ಹಾಂ.
ಏನು ನಾನು ಬೀಜ ಇದ್ಬಿಟ್ರೆ ಏನಾಗೋದವು?
ಊಟ ಹಾಕೋದ ಆಮೇಲೆ ಆಯಿತು.
ಸೋರ್ಸೋದಕ್ಕೆ ಬರ್ತಾವಪ್ಪ.
ಹಾಂ.
ನೀನಾ ಕೋಟಿ ಕುಳ ಆಡ್ದಂಗೆ ಆಡ್ತಿದ್ದಿ ಮಾತ್ರ.
ಹಾಂ. ಕೋಟಿ ಕುಳಗಳು ಹಂಗೆ ಆಡೋದು.
ಹ್ಞೂ, ಎಲ್ಲನೂ ವೇಸ್ಟ್ ಮಾಡ್ತಾರೆ.
ಕೋಟಿ ಕುಳಗಳು.
ಹಾಂ, ವೇಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ, ಪಾಪ ಅವ್ರಿಗೆ ವೇಸ್ಟ್ ಮಾಡೋದಕ್ಕನ
ಹ್ಞೂ
2-2 ರೂಪಾಯಿನೂ ಇದು ಮಾಡ್ತಾರೆ ಲೆಕ್ಕವ.
ಹ್ಞೂ ಹ್ಞೂ
ನಾವು 100 ರೂಪಾಯಿ 500 ರೂಪಾಯಿನೇ ಲೆಕ್ಕ ಮಾಡಿಕ್ಕಿಲ್ಲ.
ಹ್ಞೂ.
ಕೋಟಿ ಕುಳ ಆಗಬೇಕು ಅಂತಂದರೆ ಹಂಗೆ ಲೆಕ್ಕ ಹಾಕಿದ್ರೆ ಆಗೋದು ಕಣ. ನಾವೇನೋ ಲೆಕ್ಕ ಹಾಕ್ತೇನೆ ನಿನಗೆ ಎಳ್ದು ಎಳ್ದು 500,000 ಕೊಡ್ತೀನಿ ಅಂದರೆ.
ಅಯ್ಯೋ ಅಯ್ಯೋ, ಆ ಥರ ಲೆಕ್ಕ ಕೇಳ್ತಿದ್ದಿ ಸುಮ್ ಕುತ್ಕೋ.
ಹಾಂ ಹಾಂ, 500,000 ರೂಪಾಯಿ.
500,000 ಕೊಟ್ಬಿಟ್ರೆ ನೀನು ಏಂತು ಖರ್ಚು ಮಾಡಿದೆ ಅಂತ ಕೇಳಿಕ್ಕಿಲ್ಲ.
ಹಾಂ ಹಾಂ ಹಾಂ.
ಕೇಳಿಯೇ ಕೇಳಿಕ್ಕಿವ ಅಂತೆ.
ನಾಲ್ಕಾಣಿ ಕುಡಿಕಿಲ್ಲ ಕೆಲವರು ಗೊತ್ತಾ? ನಾಲ್ಕಾಣಿಯ.
ಆ ಕಟ್ಕೊಂಡ್ರೆ ಸುಮ್ಮನೆ ಆಗ್ಬಿಟ್ಟೈತಾ?
ಹಾಂ, ನಾಲ್ಕಾಣಿ ಸೋಕ್ ಸಿಕ್ಕಿಲ್ಲ ಯಾರುವೆ.
ನಾಲ್ಕಾಣಿ ಕೊಡ್ದಂಗೆ. ಹ್ಞೂ, ತಂದು ಕೊಡ್ತಾರೆ.
ನಾನೇನೋ ಓಲಿ ಅಂತ 500,000 ಕೊಡ್ತೀನಿ.
ಕೈ ಕೊಟ್ಟಿಲ್ಲ ಅಂದ್ರೆ ತಂದು ಕೊಡ್ತಾರೆ, ಏನ್ ಬೇಕು ಅದ?
ಹ್ಞೂ ಹ್ಞೂ, ತಂದು ಕೊಡ್ತಾರೆ.
ಹಾಂ, ಇಲ್ಲ.
ಅಟ್ಟಿಗೆ ದಿನಸಿ ತಂದ್ರೆ ಸಾಕು ಸದ್ಯಕ್ಕೆ, ದಿನಸಿನೂ ತರೀಕಿಲ್ಲ.
ಹ್ಞೂ ಹ್ಞೂ.
ಹಾಂ
ಹಂಗಾದ್ರೆ ಏನು ಮಾಡ್ಕೊಂಡರು? ಅದೇ ಉಸ್ಕ ಇದ್ದಾರಾ?
ಹಾಂ, ಏನು ಮಾಡ್ಕೊಂಡರು ಅಂದ್ರೆ ಹೆಂಗ ಮಾಡ್ಕೊ ತಿನ್ನು ಅಂತಾರೆ.
ಹ್ಞೂ, ಉಸ್ಕೊಂಡೇ ಇರ್ತಾರೆ.
ಹಾಂ, ಏನಾರ ಮಾಡ್ಕೊ ತಿನ್ನು, ಎಲ್ಲಿಗೆ ಯಾರಿಗೆ ಹೇಳ್ತದೆ ಅಂತ ಹೊಡಿತಾರೆ. ನಾಲ್ಕು ಮಕ್ಕಳ ಮೇಲೆ ಹೊಡೆದ್ಬಿಟ್ಟೋಯ್ತಾರೆ ಅಲ್ಲಿ ಡಬ್.
ಹ್ಞೂ, ಅವ್ಯಾವ ಬುದ್ಧಿ ಇಲ್ದವಂಗೆ ಮಾಡ್ತವೆ ಅಂತ ಬುದ್ಧಿ ಇರೋರು ಹಂಗೆ ಮಾಡಕ್ಕಾತದ?
ಹಾಂ, ಅವರು ಹೆಂಗಸರು ಡಬ್ಬದಲ್ಲಿ ಏನಾರ ಚೇಂಜು ಗಿಂಜು ಮಡಗಿದ್ರೆ ಅದನ್ನು ತಗೊಂಡೋಯ್ತಾರೆ.
ಅದಕ್ಕೆ ಬುದ್ಧಿ ಇಲ್ದದರ ಕೆಲಸ ಮಾಡೋದು, ಬುದ್ಧಿ ಇರೋರ ಕೆಲಸ ಮಾಡಿಕ್ಕಿಲ್ಲ.
ಹಾಂ ಹಾಂ
ಹ್ಞೂ, ಈಗ ನಿನ್ಗೂ ಬುದ್ಧಿ ಅದೇ ತಾನೇ, ಹೊಡೆದು ಕಳಿಸ್ಬಿಡ್ಬೋದಪ್ಪ.
ಹಾಂ ಹಾಂ ಹಾಂ.
ದಡ್ರೆ ಹೆಂಗೆ ಮಾಡೋದು? ಹ್ಞೂ, ಎಂತೆಂತ.
ದಡ್ರ ಯಾಕೆ ಬುದ್ಧಿವಂತರೇ ಮಾಡ್ತಾರೆ ಕಣ.
ಹ್ಞೂ,
ಎಣ್ಣೆ ಕುಡಿಯೋಕೆ ಕಾಸ್ಬೇಕು ಅಂದ್ರೆ ಇನ್ನೇನು ಮಾಡೋರು? ಹಾಂ ಹಾಂ.
ಮಳ್ಳ ನೀನು ಮಾಡ್ತಿದ್ದೀನಿ.
ಎಷ್ಟು ಕೊಟ್ಟಿದ್ದೀನಿ ನನಗೆ ನೀನು ಎಣ್ಣೆ ಕುಡಿಯೋ ಕಾಸ?
ನಾನೇ ಕೊಡನೆ, ಆದಾಯ ಮಾಡ ನೀನು, ಅದೇನೋ ವ್ಯವಹಾರ ಮಾಡ ನೀನು.
ಹಾಂ, ನಿಮ್ಮ ಅಪ್ಪನ ತಾವ ಇಸ್ಕೊಂಬಂದು ಕೊಡಬೇಕು.
ನಾನು ಎಲ್ಲೂ ಒಯ್ಕಿಲ್ಲ, ಎಲ್ಲೂ ಬಿಡಿಕಿಲ್ಲ, ನಾನು ಆದಾಯ ಮಾಡೋಣಂತೆ ಕೊಡ್ಬೇಕಂತೆ.
ನಿಮ್ಮ ಅಪ್ಪರಟ್ಟಿಂದ ಇಸ್ಕೊಬಂದು ಕೊಡು.
ನಾನೇ ಕಿಸ್ಕೊಬಂದು ಕೊಡನೆ. ಅದೇ
ಎಣ್ಣೆ ಕುಡಿ, ನೀವು ನಿಮ್ಮ ಅಳಿಮ ಹಿಂಗೆ ಎಣ್ಣೆ ಕುಡಿಯೋಕೆ ಕಾಸ್ಬೇಕಂತೆ ಅಂತ ನೀನು ಕೊಟ್ಟಿರೋದು.
ನಾನು ಕೊಟ್ಟಿರೋದೇ ಹೆಚ್ಚು ನಿನಗೆ, ದುಡ್ಡು ಬೇರೆ ಕೊಡ್ತಾರೆ ನಿನಗೆ.
ಓ, ಎಣ್ಣೆ ಕುಡಿಯಕ್ಕಿಲ್ವಂಗಾರೆ?
ಹಾಂ, ನೋಡೋದು ನೋಡು, ನಿಂಗೇನು ಮಾತೆ ಬರಕಿಲ್ಲ, ಕ್ಯಾಪುಂಡೆ ಅಂತಾರೆ.
ಹಾಂ. ಓ ಹಾಂ. ಎಲ್ಲ ಮಾವರಟ್ಟಿಲಿ ಹೋದ್ರೆ, ಹಳಿ ಮೈಕ್ಳು ಹೋದರೆ ಎಣ್ಣೆ ಹೊಡಿಯೋಕ್ಕೆ ಒಂದು ಟೇಬಲ್ ಇರ್ತದೆ.
ಹ್ಞೂ ಹ್ಞೂ.
ಹಾಂ, ಇಲ್ಲಿ ಇಷ್ಟಿಷ್ಟು ತಂದು ಮಡಗಿರ್ತಾರೆ ಎಣ್ಣೆಯ, ಯಾವ್ದಾರು ಹಾಕಂಗೆ ಕುಡಿಬೋದು.
ಓಹೋ,
ಹಾಂ, ಏನೋ ಕಾಣೆಯಪ್ಪ.
ನಿನ್ನಂತಾನೆ ಇರಬೇಕು.
ಹಾಂ ಹಾಂ, ಏನೂ ಇಲ್ಲ, ಒಂದು 90ನೂ ತಗೊಂಡಿಲ್ಲ ನಿಮ್ಮಪ್ಪ ಯಾವತ್ತೂ ನನಗೆ.
ಹಾಂ,
ಹಾಂ,
ನಮ್ಮಪ್ಪ ಎತ್ತ ಕೊಟ್ಟನು.
ಯಾವ್ದಾರ ಒಳ್ಳೆ ಎಣ್ಣೆ ಅಳಿಮೆ ಹಿಂಗೆ ಅಂತ ತಗೊಬಂದು ಕುಡಿಕಿಲ್ವಾನು? ಹಾಂ
ಅದೇನಿಲ್ಲ, ಪಿಂಗಡಿಸ್ತೀರಿ, ತಂದು ಕೊಟ್ಬಿಟ್ರೆ ಪಿಂಗಡಿಸ್ತೀರಿ.
ಹಾಂ ಹಾಂ ಹಾಂ. ನಾನು ಕುಡ್ದನಾ?
ಹಾಂ
ಈಗೆಲ್ಲ ಬಿಟ್ಬಿಟ್ಟಿದೀಯೇ, ಇದ್ದಾಗ ನೋಡ್ಬೇಕು ನಿನ್ನ.
ಹಾಂ. ಓ, ಹಂಗೆ ಕುಡಿತಿದ್ನಾ?
ಹ್ಞೂ, ಎಷ್ಟು ಕುಡ್ದೀಯ ನಿನ್ಗೆ ಗೊತ್ತು ಲೆಕ್ಕ, ನಮಗೆ ಗೊತ್ತಾ?
ಎಷ್ಟು ಕುಡಿತಿದ್ದೆ? ಎರಡು ಕೊಟ್ರ ಮೂರು ಕೊಟ್ರ?
ದುಡ್ಡು ಕೊಡೋರು ನಾವಾ?
ಹಾಂ.
ದುಡ್ಡು ಕೊಡಿಕಿಲ್ಲ ನಾವು, ಲೆಕ್ಕನೂ ಇಲ್ಲ ತುಕ್ಲೂ ಇಲ್ಲ ಅಂತವ.
ಎಣ್ಣೆ ವಿಷಯ ಅಂತ ಬಂದಾಗ ಅವ್ನ ಗಂಡ ಎಂಥ ಪೀವಟ್ ಆಗಿದ್ರು ಅಯ್ಯೋ ಅವ್ರು ಇರ್ತೀರಿ ನೋಡ್ಬೇಕು ಹೆಂಗಾಡ್ತಾರೆ ಅಂತ.
ಹಾಂ ಹಾಂ,
ಅಯ್ಯೋ ನನ್ನ ಗಂಡ ಸತ್ಯ ಹರಿಶ್ಚಂದ್ರ ಏನು ಮುಟ್ಟೋದೇ ಇಲ್ಲ ಅನ್ನೋ ಹಂಗೆ ವರ್ಕ್ಸಾಡೋದು ಮುರುಗ್ಸಾಡೋದು ಪೋಸ್ ಕೊಟ್ಕೋತಾರೆ.
ಅವ್ರು ಪೋಚ್ ಕೊಟ್ಕೋತಾರೆ, ಅವ್ರು ಪೋಚ್ ಕೊಟ್ಕೊಳ್ಳಿ, ನಾವು ಇದ್ದದ್ದು ಇದ್ದಂಗೆ ಹೇಳ್ತೀವಿ ನಾವು.
ಹಾಂ, ಕೆಲವರು ಹಂಗೆ ಪೋಸ್ ಕೊಟ್ಕೊಳ್ಳೋದು, ಇಲ್ಲಾಂದ್ರೆ ಅವರ ಹಿಡಿದು ನಿಲ್ಸಕ್ಕೆ ಐಕಿಲ್ಲ ಆ ಮಟ್ಟಕ್ಕೆ.
ನಾವು ಪೋಚ್ ಗೀಚ್ ಏನೂ ಇಲ್ಲ, ನಾವು ಪೋಚ್ ಗೀಚ್ ಏನೂ ಇಲ್ಲ.
ಅಯ್ಯೋ ಅವ್ರ ಆ ವರ್ಷ ಏನು ಅವ್ರು ಮುರುಗ್ಸಾಡೋದು ವರ್ಕ್ಸಾಡೋದು ಅವ್ರ ಲೆವೆಲ್ಲು ಒಂಥರ ಏನೋ ಒಂಥರ
ಇಲ್ಲ, ಗೊತ್ತಿರೋರ್ಗೆ ಏನು ಅನ್ಸಿಕ್ಕಿಲ್ಲ.
ಹೆಂಗೆ ಒಂಥರ ಲೆವೆಲ್ ಮೇಂಟೈನ್ ಮಾಡಕ್ಕೆ ಹೋಯ್ತಾರೆ. ಅಲ್ಲಿ ಅವಳ ಗಂಡನೇ ತುರ ಆಡ್ಕೊಬತ್ತಾ ಇರ್ತಾನೆ.
ಅಲ್ಲ,
ಇಲ್ಲ ಅಂದ ಆ ಥರದಿಂದ ಕೆಲವು ಹೆಂಗಸ್ರುಗಳು ಮಂಕಾಗಿರ್ತಾರೆ. ಇಲ್ಲ ಅಂತಂದ್ರೆ ಇನ್ನೂ ಮೆರೆಯಕ್ಕೆ ಹೋಗೋರು, ನಾನು ಹಿಂಗೆ ಅಂತ ಮೆರೆಯಕ್ಕೆ ಹೋಗೋರು. ಆತ ಗಂಡ ತೂರಾಡ್ತಾನಲ್ಲ, ಅದಕ್ಕೆ ಅವರು ಸುಮ್ಮನೆ ಆಯ್ತಾರೆ ಕೆಲವರು. ಇನ್ನು ಕೆಲವ್ರ ಇದು ಮಾಡಕ್ಕೆ ಆಯ್ಕಿಲ್ಲ. ಈ ಬೀಜ ಎಲ್ಲಾರು ಹಾಕೋರು ಊಟವೋ ಹೆಂಗೋ ಕಾರಣ ಇವು.
ಅಲ್ಲಿ ತಿಪ್ಪೆಗೆ ಹಾಕಿವ್ನಿ ಅವತ್ತು ಅರ್ಧದ್ದು ತಗೋಗಿ.
ಹಾಂ, ತಿಪ್ಪೆಗೆ ಹಾಕಿದಾಳಂತೆ ತಿಪ್ಪೆಲಿ. ಹ್ಞೂ, ಅವೇ ಉಟ್ಕೊಂಡು ಅವೇ ಕಾಯಿ ಬಿಡ್ತವೆ, ಕಾಯಿ ಕಿತ್ಕೊಂಬಂದು ಹಿಂಗೆ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಅಲ್ಲಿ.
ಇಲ್ಲ, ಗಿಡ ತಗೋಗ್ಬಿಡೋದು, ಅದು ಚಿಗುರುಲಿ ಗಿಡ, ಅದು ತಗೋಗಿ ಅಲ್ಲಿ ನೆಟ್ಕೊಳ್ಳೋದು ವಾಸನೆ ತಾವು.
ಹಾಂ, ಹ್ಞೂ, ಜ್ಯೂಸ್ ಮಾಡ್ಕೊಂಡು ಇಲ್ಲ. ಇಷ್ಟು ಬೇರೆ ಆಗೋಯ್ತಾ?
ಹ್ಞೂ, ಅರ್ಧ ಅರ್ಧ ರುಬ್ಬಿದ್ನಲ್ಲ, ಪೂರ್ತಿ ರುಬ್ಬಿದ್ರೆ ನೀನು ಹೇಳಂಗೆ ಸುರಿದು ಹೋಗೋದು.
ಹಾಂ ಹಾಂ
ನಾವು ಹಾಲು ಸಕ್ಕರೆ ಹಾಕತ್ತೀವಲ್ಲ, ನೀರು ಎತ್ಕೋತೀವಿ, ನಿಂಗೆ ಗಟ್ಟು ಕಟ್ಟಿಗೆ ಮಾಡ್ಕೊಟ್ಟಿನಿ ನಾನು.
ಹ್ಞೂ,
ನಿಂಗೆ ಒಂಚಕಿಲ್ಲ ಹಾಲು ಮತ್ತು ಗಟ್ಟು ಕಟ್ಟಿಗೆ ಮಾಡ್ಕೊಟ್ಟಿನಿ ನಿಂಗೆ.
ಚೂರು ನೀರು ಹಾಕಿಲ್ವಂತೆ. ಹಾಂ, ಓ ಇದು ಸಾಲಿಡು.
ಹಾಂ, ಚೆನ್ನಾಗಿರ್ಲಿ ಗಂಡ ಅಂತ.
ಅಯ್ಯೋ, ಹಾಂ,
ಹ್ಞೂ, ಗಟ್ಟು ಕಟ್ಟು ಕುಡಿಲ್ಲ ನಾವು, ತೆಳು ತೆಳು ಕುಡ್ಕತ್ತೀವಿ.
ಸಾಲಿಡು ಏನೋ ಉಪ್ಪ ಇದು ಹಾಕುವಂಗಿಲ್ಲ, ಅದೇ ಸಕ್ಕರೆ ಹಾಕಿಲ್ಲ. ಸಕ್ಕರೆ ಹಾಕಿದ್ರೆ ಚೆನ್ನಾಗಿರೋದು.
ಹಾಲು ಹಾಕ್ಬಿಟ್ಟು ಹಂಗೆ ಕೊಟ್ಟಿವಿ, ಅರ್ಧ ಲೋಟ ಹಾಲು ಹಾಕಿದ್ವಿ.
ಆಗಿನ ಕಾಲದ ಹೆಂಗಸ್ರ ಥರ ನೀವು ಯಾರು ಯಾವ ಗೇಮೇ ಮಾಡೋಕ್ಕಾಗದ.
ಆಹಾ ಹಾ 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 ರೀ.
ಎಲ್ಲನೇ ಒಳಕಲ್ಲಲ್ಲಿ ಆಡಿಸ್ತಿದ್ದು. ಇದು ಅದೇನ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಇನ್ನೂ ಅದೇನೇನೋ ಅದಕ್ಕೆ ಐಟಮ್ಗಳು ಬರ್ತವೆ. ಒಳಕಲ್ಲಲ್ಲಿ ಆಡಿಸ್ಬಿಟ್ಟು ಒಂದೊಂದು ಗ್ಲಾಸು ಕೊಡ್ತಿದ್ದು ಅವರು ಎಡ್ತಿರು ಅವ್ರ ಗಂಡಂಗೆ.
ಹ್ಞೂ
ಹಾಂ, ಹೆಂಗೆ ಇರೋದು ಗೊತ್ತಾ?
ಹ್ಞೂ ಓ, ಕುಡ್ದಿದ್ದೇನ ನೀನು?
ಒಬ್ಬ ಡ್ರೈ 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 ಎಲ್ಲನೇ.
ಅದಕ್ಕೆ ಹಾಡ್ತದೆ ಮೊಟ್ ಮುಖ ಹೋಗಿದ್ದ ನೀನು ಕುಡಿಯಕ್ಕೆ.
ಹಾಂ, ಹ್ಞೂ, ನಾನೇ ನೋಡ್ತಿರ್ನಿಲ್ವೇನೋ ಆಗ ಯಾತ್ರಲ್ಲಿ ನಮ್ಮಟಿಲೇಯ.
ಹಾ, ಯಾದ್ರಲ್ಲಿ? ಹ್ಮ್ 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 <laughs> ಓ, ಸವಿತಾ ತಾಯಮ್ಮರ ಮದ್ವೆ ಆದಾಗ್ಲೂ ಇರ್ಲಿಲ್ಲ ಮಿಕ್ಸಿ,
ಹಾಂ ಹಾಂ ಹಾಂ,
ಆಮೇಲೆ ತಗೊಂಡದ್ದು.
ಆವಾಗ ನಾನು ಹೇಳ್ತಾ ಇರೋದು ಇನ್ನೂ ಅವ್ರ ಮದುವೆ ಹೋಗೋ ಮೊದಲು.
ನಾನೆಲ್ಲ ನಿಮ್ಮ ಮಟ್ಟಲ್ಲಿ ನೋಡಿದ್ದಾನೇನೋ ಅಂತೀನಿ ನಾನು ಹಂಗೆ. ಇನ್ಯಾರ ಮನೆಗೆ ಹೋಗಿದೆ ನೋಡೋಕೆ ನೀನು?
ಚೆನ್ನಾಗದೆ. ಇದಕ್ಕಿನ್ನ ಸಕ್ಕರೆ ಹಾಕಿದ್ರೆ ಇನ್ನೂ ಸಖತ್ತಾಗಿರೋದು. ಸಕ್ಕರೆ ಅಂಶ ಯಾವುದೂ ತಿನ್ನಂಗಿಲ್ಲ, ಅದರಿಂದ ನಿಂಗೆ ತಗೊಬರ್ಬೇಕು ಒಟ್ಟಿಗೆ ಒಂದಷ್ಟು ತಗೊಬಂದ್ಬಿಡ್ಬೇಕು, ಒಂದು ಅರ್ಧ ಚೀಲ ತಗೊಬಂದ್ಬಿಟ್ರೆ.
ನೀನು ತಗ ಬಂದ್ಬಿಟ್ಟಿ ಈ ಮಿಕ್ಸಿ ರೆಡಿ ಅಂತ ಕೊಟ್ಬಿಟ್ಟಿಯೆ. ಅದು ಜ್ಯೂಸ್ ಮಿಕ್ಸಿ ಗೊತ್ತಾ?
ಓ, ಅಲ್ಲಿ ಜ್ಯೂಸ್ ಮಿಕ್ಸಿನೇ ಹೊತ್ಕೊಬರ್ಬೇಕಂತೆ.
ಹಾ, ಮಿಕ್ಸಿ ಎಲ್ಲ ಜಾರು ಜಾರ್ ಬರ್ತದೆ ಇದ್ರದ್ದು.
ಜ್ಯೂಸ್ ಮಿಕ್ಸಿನೇ, ಹಾಂ, ಜಾರ್ನಿಯ ಜಾರು ಮಿಕ್ಸಿ ಎಲ್ಲನೇ ಅದನ್ನೇ ಹೊತ್ಕೊಬರ್.
ಹಾ, ಮಿಕ್ಸಿ ಬೇಡ, ಜಾರು ಇಂಥದ್ದು ವೈಟ್ ಕಲರ್ ಇದೆಲ್ಲ.
ಹಾಂ, 50 ರೂಪಾಯಿ ಅಂಗಡೀಲಿ ಜ್ಯೂಸ್ ಕುಡಿಯೋಕ್ಕೆ ಅಂತ ಅಂದ್ಬಿಟ್ರೆ ಇಲ್ಲಿ 2000 ರೂಪಾಯಿ ಕೊಟ್ಟು ಮಿಕ್ಸಿನೇ ಹೊತ್ಕೊಬಾ ಅಂತಾಳೆ ಇವಳು.
ಈ ತರದ ವೈಟ್ ಕಲರ್ ಗೊತ್ತಾ? ಇಲ್ಲಿ ಕೇಳಿಲಿ, ಇವು ಆರಲ್ಲ, ಇದು ಬೂಟೋಯ್ತು ಇದ್ರಲ್ಲಿ ಅವತ್ತು ಉರ್ದೆ.
ಹಾಂ, ಏನು ಬಿಟ್ಟಾಯ್ತು? ನೀನು ಯಾವ್ದು ಉದ್ಧಾರ ಮಾಡಿ?
ಹಳೇದು ಇದು ಆಗ್ಲೇ ಆಡ್ಸಿ ಫಿಟ್ ಮಾಡ್ಕೊಡ್ತಾರೆ.
ಹಾಂ, ಹಳೇದಕ್ಕೆ ಏನೋ ಅವ್ರು ಫಿಟ್ ಮಾಡ್ಕೊಡಿಕ್ಕಿಲ್ವಾ? ಹ್ಞೂ, ರೆಡಿ ಮಾಡಿಸಿದ್ರೆ.
ಇದನ್ನ ರೆಡಿ ಮಾಡಿಸ್ಕೊತೀನಿ ಯಾರು ಬಂದ್ರೆ.
ಹ್ಞೂ, ಇದೇ ಸಾಕು ಜ್ಯೂಸ್ಗೆ.
ಇದೇ ಸಾಕು.
ಏನೋ ಅಲ್ಲೇ 10,000 ಕೊಟ್ಟು ಹೊತ್ಕೊಬರ್ಬೇಕಾ ಇನ್ನೊಂದು ಬೇರೆದ್ನೆಯ?
ಅದಕ್ಕೆ ಇದು ರೆಡಿ ಮಾಡಿಸ್ಬೇಕು.
ಹಾಂ
ಇದಕ್ಕೂ ಎಷ್ಟು 120 ರೂಪಾಯಿ ಚಿಕ್ಕ ಜಾರ್ಗೆ ಅವತ್ತು ಹಾಕ್ಸಿದ್ದು ನಾನು ಚಿಕ್ಕದ್ಕೆ.
ಹಾಂ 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 ಹ್ಞೂ
ಇದಕ್ಕೂ 120 ತಗೋತಾರೆ.
ಹ್ಞೂ, ಎಷ್ಟು?
ಹ್ಞೂ ಹ್ಞೂ ತಗೋತಾರೆ.
120, 170. ಹ್ಞೂ, ತಗೊಳ್ಳಿ ಹೋಗು.
ನಾನು ಅವತ್ತು ಕೊಟ್ಟು ಹಾಕ್ಸಿದ್ನಲ್ಲ ಇದ ಹಂಗೆ ದುಡ್ಡು ಎಲ್ಲದಕ್ಕೂ ಬೇಕು, ಯಾವಳಿಗೆ ಬೇಕು.
Okay, thank you, thank you. ಸುಮ್ಮನೆ ಹಂಗೆ ಆಗ್ತಾ ಇರಮ್ಮ, ಹೋದಷ್ಟು ಒಲಿ ಹೋದಷ್ಟು ಒಲಿ. ಕೊನೆಗೂ ಒಂದು 10,000 ಓಡಲ್ತಾ ಇದು, ಒಂದು 10,000 ರೂಪಾಯಿ ಒಲಿ ಆಯಿತು. ಕೊನೆಗೂ $1 ಬರಲ್ತಾ, ಒಂದು $2 ಬರಲ್ತಾ? $1 ಬಂದರೆ 80 90 80 90 ಬರ್ತದೆ. ಹಿಂಗೆ ಬರೀ ಡಾಲರ್ಗೋಸ್ಕರನೇ ಎಂತೆಂಥವ್ರ ಮಾನ ಮರ್ಯಾದೆನ ಕಳೀತಾರೆ. ಯಾಚಕ ಮಾಡೋಕ್ಕೆ ಒಂದೊಂದು ಡಾಲರ್ $2ಗೋಸ್ಕರ ಇನ್ನೊಬ್ರ ಮರ್ಯಾದೆ ಕಳೀತಾರೆ. ನಾವು ಯಾರ ಮರ್ಯಾದೆನೂ ಕಳೀದೆ ಒಂದು ನಿಯತ್ತಾಗಿ ಈ ಥರ ವೀಡಿಯೋ ಮಾಡ್ಕೊಂಡು ಹೋಗ್ತೀವಿ. ಒಬ್ರು ಮಾನ ಮರ್ಯಾದೆನೇ ಒಂದು ಡಾಲರ್ಗೋಸ್ಕರ ಹರಾಜು ಹಾಕ್ತಾರೆ. ಹರಾಜು ಯಾವ ಮಟ್ಟಕ್ಕೆ ಅಂತಂದರೆ ಸತ್ಯಾಂಶ ತಿಳ್ಕೊಳ್ಳದೆ ಬರೀ ಕೇವಲ ಒಂದು ಡಾಲರ್ಗೋಸ್ಕರ ಮಾನ ಮರ್ಯಾದೆ ಹರಾಜು ಹಾಕುವಂಥ ಪ್ರಪಂಚದಲ್ಲಿ ನಾವು ಬದುಕ್ತಾ ಇರೋದು. ಆ ಡಾಲರ್ಗೋಸ್ಕರ ಅಂದರೆ ಅವ್ರ ಥರ ಆ ಮಟ್ಟಕ್ಕೆ ನಾವು ಇಳಿಯೋದು ಬೇಡ. ನಮ್ಮದೇನೋ ನಿಯತ್ತಾಗಿ ಹಿಂಗೆ ಮಾಡ್ಕೊಂಡು $1 $2 ಬರಲಿ, ಹಿಂಗೆ ನಿಯತ್ತಾಗೆ ಮಾಡ್ಕೊ ಹೋಗೋದ. ಅವರಂಥ ಥರ್ಡ್ ಕ್ಲಾಸ್ ಬುದ್ಧಿ ನಾವು ಕಲಿಯೋದು ಬೇಡ. ಧನ್ಯವಾದಗಳು.